ಸ್ನೇಹಿತರೆ, ಡಿಜಿಟಲ್ ಪಾವತಿಗಳ ಜಗತ್ತಿನಲ್ಲಿ ನಮ್ಮ ಭಾರತೀಯರು ಯುಪಿಐ ಉಪಯೋಗ ಬೆಳೆಸ್ಕೊಂಡು ಹೋಗ್ತಿದ್ದೀವಿ. ಇದನ್ನ ಮತ್ತಷ್ಟು ವೇಗವಾಗಿ, ಸುರಕ್ಷಿತವಾಗಿ ಮಾಡಲು National Payments Corporation of India ಕೆಲ ಹೊಸ ನಿಯಮಗಳನ್ನ ಎರಡು ಸಾವಿರದ ಇಪ್ಪತ್ತೈದು ಆಗಸ್ಟ್ ಒಂದರಿಂದ ಜಾರಿಗೆ ತರ್ತಾ ಇದ್ದಾರೆ. ಸ್ನೇಹಿತರೆ, ಈ ಹೊಸ ನಿಯಮಗಳ ಪ್ರಕಾರ ಇನ್ನು ಮುಂದೆ ದಿನಕ್ಕೆ ಮ್ಯಾಕ್ಸಿಮಮ್ ಐವತ್ತು ಬಾರಿ ಮಾತ್ರ ನೀವು ಬ್ಯಾಲೆನ್ಸ್ ಚೆಕ್ ಮಾಡಬಹುದು. ಇದರ ಹಿಂದೆ ಕಾರಣ ಏನೆಂದರೆ ಸ್ನೇಹಿತರೆ, ಕೆಲವರು ನಿರಂತರವಾಗಿ ಬ್ಯಾಲೆನ್ಸ್ ಚೆಕ್ ಮಾಡಿ ಸರ್ವರ್ ಮೇಲೆ ಲೋಡ್ ಹೆಚ್ಚಿಸ್ತಿದ್ದರಂತೆ. ಅದನ್ನ ತಡೆಯೋಕೆ ಈ ನಿಯಮ ಬಂದಿದೆಯಂತೆ. ಸ್ನೇಹಿತರೆ, ಹಾಗೆ ಇನ್ನೊಂದು ಹೊಸ ನಿಯಮದಂತೆ ಒಂದು ದಿನಕ್ಕೆ ನಿಮ್ಮ ಮೊಬೈಲ್ ನಂಬರ್ಗೆ ಲಿಂಕ್ ಆಗಿರೋ ಬ್ಯಾಂಕ್ ಅಕೌಂಟ್ಗಳ ಡೀಟೇಲ್ಸ್ ಇಪ್ಪತ್ತೈದು ಬಾರಿ ಮಾತ್ರ ವೀಕ್ಷಿಸಲು ಅನುಮತಿ ಇರುತ್ತೆ. ಇದರ ಫಲವಾಗಿ ಬ್ಯಾಂಕ್ಗಳ ಮೇಲೆ ಬರುವ ಒತ್ತಡ ತಗ್ಗುತ್ತದೆ ಮತ್ತು ಸೈಬರ್ ಮೋಸದಿಂದ ರಕ್ಷಣೆ ಸಿಗುತ್ತೆ. ಸ್ನೇಹಿತರೆ, ಈಗಿನ ಇನ್ನೊಂದು ಮುಖ್ಯ ಬದಲಾವಣೆ ಅಂದರೆ ಆಟೋ ಪೇ ರಿಲೇಟೆಡ್. ಹಾಗೆ ನೆಟ್ಫ್ಲಿಕ್ಸ್ ಅಥವಾ ಮ್ಯೂಚುವಲ್ ಫಂಡ್ ಸಬ್ಸ್ಕ್ರಿಪ್ಷನ್ ಪಾವತಿಗಳು ಇನ್ನು ಮುಂದೆ ಬೆಳಿಗ್ಗೆ ಹತ್ತು ಗಂಟೆಗೂ ಮುಂಚೆ, ಮಧ್ಯಾಹ್ನ ಒಂದರಿಂದ ಸಂಜೆ ಐದರೊಳಗೆ ಮತ್ತು ರಾತ್ರಿ ಒಂಬತ್ತುವರೆ ಬಳಿಕ ಮಾತ್ರ ಪ್ರೊಸೆಸ್ ಆಗುತ್ತವೆ. ಸ್ನೇಹಿತರೆ, ಇದರಿಂದ ಪಿಕ್ ಅವರ್ಸ್ನಲ್ಲಿ ಸರ್ವರ್ನ ಮೆಚ್ಚಿನ ಟನ್ ಕಡಿಮೆಯಾಗುತ್ತೆ. ಫೇಲಾದ ಪಾವತಿಗಳ ಸ್ಥಿತಿಯನ್ನು ದಿನಕ್ಕೆ ಕೇವಲ ಮೂರು ಬಾರಿ ಮಾತ್ರ ಚೆಕ್ ಮಾಡಬಹುದು. ಜೊತೆಗೆ ಎರಡು ಚೆಕ್ ಮಾಡುವ ನಡುವೆ ಕನಿಷ್ಠ ತೊಂಬತ್ತು ಸೆಕೆಂಡ್ ಗ್ಯಾಪ್ ಇರಬೇಕು ಅಂತ ನಿಯಮ ತಂದಿದ್ದಾರೆ ಸ್ನೇಹಿತರೆ. ಇದರಿಂದ ಯುಪಿಐ ಪ್ಲಾಟ್ಫಾರ್ಮ್ನ ಸ್ಥಿರತೆ ಇನ್ನಷ್ಟು ಸುಧಾರಣೆಯಾಗುತ್ತೆ. ಜುಲೈ ಒಂದರಿಂದಲೇ ಹೊಸ ಸಿಸ್ಟಮ್ ಪ್ರಕಾರ ಪಾವತಿ ಮಾಡುವಾಗ ರಿಸೀವರ್ ಅಕೌಂಟ್ನ ಬ್ಯಾಂಕ್ ಹೆಸರು ತೋರಿಸುತ್ತಾ ಇದೆ ಅಂತೆ. ಸ್ನೇಹಿತರೆ, ಇದರಿಂದ ತಪ್ಪಾಗಿ ಬೇರೆ ಅಕೌಂಟ್ಗೆ ಹಣ ಹೋಗೋದು ತಪ್ಪಿಸಬಹುದು. ಜೊತೆಗೆ ಮೋಸದ ಚಾನ್ಸು ಕೂಡ ಕಡಿಮೆಯಾಗುತ್ತೆ. ಇನ್ನೊಂದು ಮುಖ್ಯ ವಿಷಯ ಅಂದ್ರೆ ಪೇಮೆಂಟ್ ರಿವರ್ಸಲ್. ಸ್ನೇಹಿತರೆ, ಮೂವತ್ತು ದಿನಗಳ ಅವಧಿಯಲ್ಲಿ ಒಬ್ಬ ಬಳಕೆದಾರ ಕೇವಲ ಹತ್ತು ಬಾರಿ ಮಾತ್ರ ಪಾವತಿ ರಿವರ್ಸಲ್ ಮಾಡಬಹುದು. ಅದೇ ವ್ಯಕ್ತಿಗೆ ಅಥವಾ ಸಂಸ್ಥೆಗೆ ಮ್ಯಾಕ್ಸಿಮಮ್ ಐದು ಬಾರಿ ಮಾತ್ರ ರಿವರ್ಸ್ ಮಾಡಲು ಅವಕಾಶ. ಇದನ್ನ ಕೇಳಿದ್ರೆ ನಿಮ್ಗೆ ಸ್ವಲ್ಪ ಶಾಕ್ ಆಗಬಹುದು, ಆದರೆ ಇದು ಸೇವೆಯ ಸುರಕ್ಷತೆಗಾಗಿ ಎಚ್ಚರಿಕೆಯ ಕ್ರಮ. ಎನ್ಪಿಸಿಐ ಮತ್ತು ಬ್ಯಾಂಕುಗಳು ಯುಪಿಐ ಆಪ್ಗಳ ಎಪಿಐ ಬಳಕೆ ಮೇಲೂ ಕಟ್ಟುನಿಟ್ಟಿನ ನಿಯಮ ಹಾಕ್ತಿದೆ ಅಂತೆ ಸ್ನೇಹಿತರೆ. ಇನ್ನು ಮುಂದೆ ಪಾವತಿ ಅಥವಾ ಬ್ಯಾಲೆನ್ಸ್ ಚೆಕ್ ಪದೇ ಪದೇ ಮಾಡೋದು ತಪ್ಪು. ಬದಲಿಗೆ ಪಿಕ್ ಅವರ್ಸ್ ಹೊರತುಪಡಿಸಿ ಸಮಯದಲ್ಲಿ ಯೂಸ್ ಮಾಡೋದು ಸೂಕ್ತ.
ಸ್ನೇಹಿತರೆ, ಈ ಎಲ್ಲಾ ನಿಯಮಗಳು ನಮ್ಮ ಡಿಜಿಟಲ್ ಪಾವತಿಗಳನ್ನು ಮತ್ತಷ್ಟು ಭದ್ರ ಹಾಗೂ ವೇಗವಂತ ಮಾಡಲಿವೆ. ಸ್ನೇಹಿತರೆ, ನಿಮ್ಗೆ ಈ ಮಾಹಿತಿ ಉಪಯೋಗವಾಗಿದ್ರೆ ಲೈಕ್, ಶೇರ್ ಮತ್ತೆ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ತೀರಾ ಅನ್ನೋದನ್ನ ನಂಬಿದ್ದೀನಿ. ಮತ್ತೆ ಹೀಗೆ ಉಪಯುಕ್ತ ಮಾಹಿತಿ ಜೊತೆಗೆ ಶೀಘ್ರವಲ್ಲೇ ಸಿಗೋಣ ಸ್ನೇಹಿತರೆ.